ಧರ್ಮ ಪೂಜೆ ಮಾಡ್ತಾ ಇದೀವಿ, ಏನು ಮಾಡಂಗಿಲ್ಲ, ಮಟನ್ ಗಿಟನ್ ಏನು ಮಾಡಂಗಿಲ್ಲ.
ಮಟನ್ ಅಲ್ಲ ಕಣೋ, ಅಲ್ಲಿ ರತ್ನಮ್ಮನ ಮನೆಗೆ.
ಓ ಎಷ್ಟು ಜನ ಹುಟ್ಟಿಸ್ಕೊಂಡಿಲ್ಲ ಸ್ವಾಮಿ ನೀನ್ ತಾಯಿನ ಎಂತ ಎಂತರ ಸ್ವಾಮಿಗಳು ಸತ್ತೋದ್ರು. ಹಲೋ ಸ್ವಾಮಿ,
ಹೇಳೋ ಕಂದ.
ತೋಲ್ಕ ಅಂತ ಇದು ನನಗೆ ಸ್ವಲ್ಪ ಕಾಲಾವಕಾಶ ಬೇಕು ಸ್ವಾಮಿ.
ಎಷ್ಟ್ ದಿವಸನೋ?
ಯಾಕೋ ಜೀವಕ್ಕೆ ಅರ್ಸಿಲ್ಲ, ಮನಸ್ಸಿಗೆ ನೆಮ್ಮದಿ ಇಲ್ಲ.
ದೊಡ್ಡ ಹೆಂಡತಿ ತಕ ಹೋಗೋ ಒಂದ್ ವಾರ. ಹಲೋ,
ದೊಡ್ಡ ಇದು
ದೊಡ್ಡ ಹೆಂಡತಿ ತಕ ಹೋಗೋ, ದೊಡ್ಡ ಹೆಂಡತಿ ತಕೆ.
ದೊಡ್ಡ ಪತ್ರೆ ಈ ದೊಡ್ಡ ಪತ್ರೆನಾ?
ದೊಡ್ಡ ಹೆಂಡತಿ ರತ್ನಮ್ಮ
ದೊಡ್ಡ ಪತ್ರೆ
ಅಲ್ಲ, ದೊಡ್ಡ ಹೆಂಡತಿ ರತ್ನಮ್ಮ ತಕ ಹೋಗು.
ಇದಕ್ ಮಾಡ್ತಾನೆ ಬಿಡಿ ಸ್ವಾಮಿ, ಇದು ಸಂಕ್ರಾಂತಿ ಹಬ್ಬಕ್ಕೆ ಅಭಿಷೇಕ ಮಾಡಿಸ್ತೀವಲ್ಲ ಜನ್ಮಾದೇವ್ರಿಗೆ.
ಬೇಡ ಬೇಡ, ತಿಪ್ಟೂರ್ ಮೊನ್ನೆ ನೆನ್ನೆ ಹೋಗಿದ್ದಲ್ಲ ತಿಪ್ಟೂರಾಗಿ ರತ್ನಮ್ಮ ದೊಡ್ಡ ಹೆಂಡತಿ,
ಹಾ
ಅವ್ರ ತಕ ಹೋಗೋ, ನೆಮ್ಮದಿ ಸಿಗುತ್ತೆ.
ಆಯ್ತು, ಪತ್ರೆ ಪತ್ರೆ ಎಲ್ಲ ತಗೊಂಬಂದು ಅವರೇ ಕೊಡ್ತಾರೇನ ಸ್ವಾಮಿಗಳೇ?
ಇಲ್ಲ ಕೊಡೋದು ನಿನ್ ಮಗಳಿಗೆ ಹೇಳ್ತೀನಿ.
ನಿಮ್ಮ ಅಮ್ಮನ ಎಷ್ಟು ಜನ ಹುಟ್ಟಿಸ್ಕೊಂಡು ನೀನ್ ತಮ್ಮ ನಮ್ಮ ಸಂಸಾರಕ್ಕೆ ಬೆಂಕಿ ಇಕ್ಕಲ್ಲ ನೀನ್ ತಮ್ಮ.
ಹೇಳೋ ಕಂದ.
ಈ ಕಾಲಾವಕಾಶ ಇಲ್ಲ ಸ್ವಾಮಿ.
ನನಗೂ ಇಲ್ಲ ಕಾಲಾವಕಾಶ, ಮಗಳು ಕೂಡ ಮಾತಾಡ್ಬೇಕಣ.
ಹ್ಞೂ ಆಗ್ಲೇ ಕೊಟ್ಟನ ಸ್ವಾಮಿ, ಕೊಟ್ಟು ಅಲ್ಲೇ ನಿಮ್ಮ ಕೊಟ್ಟೆ ಸ್ವಾಮಿ.
ಈಗ ಕೊಡೋ,
ಸೊಳ್ಳೆ ತಾತೆ ಕಡೆ ಮನೆ ಕಣಕ್ಕೆ.
ಎರಡು ಮಂತ್ರ ಹೇಳ್ಬೇಕು ಅನ್ಕೊಡ.
ಅಮ್ಮರಿಗೆ ಹೇಳ್ತೀರಾ ಸ್ವಾಮಿ ಮಂತ್ರ, ಇದು ಮಂತ್ರ? ಅಮ್ಮಗೆ ಅಂತ ನೋಡಿ ಒಂದು ತಾಯಿನ ಯಾಕೆ ಈಗ ತಿಂದು ಬಿಡ್ತಾನೆ, ಅವರೇ ತಂದು ಕೊಡ್ತಾರೆ, ಅವರೇ ಕಾಳು ಅವರೇ ಕಾಳು. ತಾಯಿನ ಯಾಕೆ
ಕಂದ,
ಕಾಲಾವಕಾಶ ಇಲ್ಲ ಸ್ವಾಮಿ.
ನಮಗೂ ಕಾಲಾವಕಾಶ ಇಲ್ಲ, ಟೈಮ್ ಇಲ್ಲ, ಕೊಡು ಮಗಳಿಗೆ ಫೋನು.
ಹಾ ನಿಮ್ಮ ಆಫ್ ಮಾಡ್ತೀನಿ ಸ್ವಾಮಿ.
ಏನಿ ಈ ವನವಾಸವೋ ಅಂತ ಇದು ಯಾರು? ಏನಿ ವನವಾಸವೋ, ಏನಿ ಈ ಆಚಾರವೋ, ಏನಿದಿ ಪರಿ ಬಂದಿತು ಅಂತ ಇದು ಹಿಂಗಾಗೋತ್ ನನ್ ಕತೆ. ಯಾವ್ದು ಇದಾದ ನಾಟಕದಾಗ ಕೇಳಿದೀನಿ ಹಾಡು.
ಕಟ್ ಮಾಡ್ದೆ
ವ್ಯಾಪ್ತಿ ಪ್ರದೇಶದಿಂದ ದೂರ ದೂರ ಇದ್ದಾರೆ.
ಕಂದ.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ.
ಏಯ್ ಮುಚ್ಚೋ ಬಾಯಿ ಮಧಾಂಧ, ನನ್ನಷ್ಟು ದೂರವಷ್ಟು ನಿನಗೆ ಸೊಕ್ಕೆ ನಿನಗೆ.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ.
ಏಯ್ ಮುಚ್ಚಲೆ ಬಾಯಿ ಕಂದ.
ತಾಯಿನ ನಾನೇನು ಬರೋ ಅಷ್ಟೊತ್ತಿಗೆ ಏನೋ ಮಾಡ್ಕೊಳ್ಳೋಣ ಅಂದ್ರೆ ಒಂದು ತಾಯಿನ ಇದು ಈ ಸಮಯದಲ್ಲಿ ಪ್ರಯತ್ನಿಸಲು ಆಗಲ್ಲ.
ಕಂದ.
ಓ ಅಲ್ಲ, ಈ ಸಮಯದಲ್ಲಿ ಪ್ರಯತ್ನಿಸಲು ಆಗಲ್ಲ.
ನಲೇ ಕಂದ,
ಓ ಅಚ್ಚೋ ತಾಯಿನೇ.
ನಾನು ನಿನ್ನಂತ ಭಕ್ತರುಗಳನ್ನ ಎಷ್ಟು ಜನ ನೋಡಿದ್ದೀನಿ ಗೊತ್ತಾ ನಾನು?
ಓ ಏನು ಕೆಲ್ಸ ಇಲ್ಲ ತಾಯಿನೇ, ನನಗೇ ಮಾಡ್ತಾನೆ ಯಾವಾಗ್ಲೂ. ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ. ಏನೇ ಎಣ್ಣೆ ಕುಡ್ದವನ ತಾಯಿ ಅದೇನ ಜಯ ನಿಸ್ಕೊಂಡ್ಬಿಡೋಣ ಅಂದ್ರೆ
ಆ
ಎತ್ತೋದೆ
ಕಂದ
ವ್ಯಾಪ್ತಿ ಪ್ರದೇಶಗಳಲ್ಲಿದ್ದಾರೆ.
ಕಂದ
ವ್ಯಾಪ್ತಿ ಪ್ರದೇಶಗಳಲ್ಲಿದ್ದಾರೆ.
ಕಂದ, ಈ ತಲೆಹಟೆ ಮಾತು ಮಾತಾಡದೆ ನಿನ್ನ ಮೂರು ನಾಮ ದೇವರ ಆಣೆಯಾಗು ನಿನ್ನನ್ನು ಸರ್ವನಾಶ ಮಾಡ್ತೀನಿ, ಸರ್ವನಾಶ ಮಾಡ್ತೀನಿ,
ನಿಮ್ದೇನು ನಿಮ್ಮ ಮಠ ನಿಮ್ಮ ದೇವಸ್ಥಾನ ಬರ್ಸ್ಕೊಂಡಿದೀವ ನಿಮ್ಮ ಬಾ
ಸರ್ವನಾಶ ಮಾಡ್ತೀನಿ.
ಬಾ ಹೋಗತ್ತ. ವ್ಯಾಪ್ತಿ ಪ್ರದೇಶಗಳಿಂದಿದ್ದಾರೆ.
ಹಲೋ, ಓಂ ಓಂ. ಹ್ಮ್ ಹ್ಮ್
ಹ್ಮ್ ಹ್ಮ್
ಹ್ಮ್.
ಹ್ಮ್ ಹ್ಮ್ ನೀನ್ ತಾಯಿನ ಕಿತ್ತಾಡ ಬಿಡು ಬಿಡು. ನಿಮ್ಮ ಹುಚ್ಚು ನಿಮ್ಮ ಈ ಮಟ್ಗೆ ಆನಮಾಗ ಹೋಗೋಣ 3 ಸಲ ಕೆರೆ ಹೊಡ್ಕೊಂಡು ಹೋಗ್ಬೇಕು ಆ ಉಸ್ನ ತಾಯಿನ ನಮ್ಮನ್ನ ಎಲ್ಲಾನ ಓದ್ತಾವಲು ಬರೀ ನಮ್ದು ಇದೇ ಆಗಿ ಹೋದ್ ಕರ್ಮ. ಇವನು ತುಳಿಗ್ ನಾನ್ ಸುಮ್ಮನೆ ಅಚ್ಚುಕಟ್ಟಾಗಿ ದೇವಸ್ಥಾನ ಬಿಡಲ್ಲ. ತಾಯಿನ
ಯಾಕೋ ಕಂದ, ಎಲ್ಲೋದಾಗ ಏನಾಯ್ತು
ಇದು ಎಲ್ಲ ಇದು ನಿಮ್ಮೊಬ್ರಿಗೆಲ್ಲ ಸ್ವಾಮಿ, ನಮ್ ಕಡೆ ಎಲ್ಲ ಗ್ಯಾಸ್ಟ್ರಿಕ್ ಆಗ್ಯಾವ ಬೇಜಾನ್ ಜನಕ್ಕೆ.
ನಿನ್ಗೆ?
ಯಾರು ನಮ್ಮ ಹುಡುಗ ಜಾಸ್ತಿ ಬಿಟ್ಟು ಬಿಟ್ಟು ನನಗೂ ಹಂಗೆ ಒಂದು ಇಷ್ಟ ಸ್ವಾಮಿ, ಒಂದ್ 4-5 ಸಲ.
ಹೌದಾ?
ಹ್ಞೂ ಸ್ವಾಮಿ.
ಮತ್ತೆ ಈಗ ವ್ಯಾಪ್ತಿ ಪ್ರದೇಶದ ದೂರ ಇದ್ದಾರೆ ಅಂತ ಈಗ ಹೆಂಗ ಮಾತಾಡ್ತಿದ್ಯಾ
ತಾಯಿನ ಹಂಗಂದ ಅಲ್ವಾ?
ಕಂದ?
ಓ
ಜಾಸ್ತಿ ತಲಾಟೆ ನನ್ನ ಹತ್ರ ಮಾತಾಡಿದ್ರೆ ಮಾತಾಡಕ್ ನಾಲ್ಗೆ ಇರಬಾರ್ದು, ಮಾತಾಡಕ್ ನಾಲ್ಗೆ ಇರಬಾರ್ದು, ಓಡಾಡಕ್ಕೆ ಕಾಲಿರಬಾರ್ದು, ದುಡ್ಡು ಯಾರು ಕೊಡಬಾರ್ದು, ಮನೆಯಲ್ಲಿ ಶಾಂತಿ ನೆಮ್ಮದಿ ಇರಬಾರ್ದು, ಆ ತರ ಮಾಡ್ತೀನಿ.
ಅಲ್ಲ ಸ್ವಾಮಿ, ಏನ್ ಮಾಡಿದ್ವಿ ನಾವು?
ಮತ್ತೀಗ ನೀನ್ ಏನ್ ವ್ಯಾಪ್ತಿ ಪ್ರದೇಶ ದೂರ ಇದ್ದೀನಿ ಅಂತ ಯಾಕೆ ಸುಳ್ಳು ಹೇಳ್ದೆ? ಸುಳ್ಳು ಯಾಕೆ ಹೇಳ್ದೆ?
ನಾವು ಇಲ್ಲೇನೋ ಕೆಲಸ ಮಾಡ್ತಾ, ನಾವಿಲ್ಲೇನೋ ಕೆಲಸ ಮಾಡ್ತೀವಿ.
ಸುಳ್ಳು ಯಾಕೆ ಹೇಳ್ದೆ? ಸುಳ್ಳು ಯಾಕೆ ಹೇಳ್ದೆ?
ಅಯ್ಯೋ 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 ಅಯ್ಯೋ, ಯಾರು ನರೇಂದ್ರ ಮೋದಿ ಭಾಷಣ ಮಾಡ್ದಾಗ ಮಾತಾಡ್ತಾನಲ್ಲ ಅಂತ.
ನಮ್ದು ಏನ ಕೆಲ್ಸ ಇರ್ತವೆ ಅಂತ ಮುಗಿಸ್ಕೊಂಬಿಡೋಣ ಅಂದ್ರೆ ಒಂದೊಂದು ಕರ್ಮ ಗೊತ್ತಲ್ಲ ಈ ಸ್ವಾಮಿದು.
ಏನ್ ಕೆಲ್ಸ ಐತಪ್ಪ?
ಸ್ವಾಮಿ
ಏನ್ ಕೆಲ್ಸ ಐತೆ ಹೇಳು, ನಾನ್ ನೆರವೇರ್ಸ್ಕೊಡ್ತೀನಿ, ನಾನು ಬಂದ್ ಮಾಡ್ಕೊಡ್ತೀನಿ ಹೇಳು.
ಹಾಗೂ ಸರಿಯಾದ ಮಿಲ್ಟ್ರಿ ಹುಟ್ಟಿದ್ ನನ್ ಮಗ ಇವನು ತಾಯಿನ ಅಕ್ಕಿಯ. ಇದು ನಾವೊಂದಿಷ್ಟು ಇದು ಎಡೆಮಟ್ಟೆ ಸಿಗಿ ಹಾಕ್ಬೇಕು ಸ್ವಾಮಿ, ಎಡೆಮಟ್ಟೆ ಸಿಗಿ ಹಾಕ್ಬೇಕು.
ಆ
ಒಂಚೂರು ಮನೆಗೆ ಒಂದಿಷ್ಟು ಇದನ್ನ ಎಂಟೆ ಮಾಡಿಸ್ಬೇಕು
ಯಾಕೆ
ಮನೆ ಕಟ್ಸಕ್ಕೆ.
ಮನೆ ಅಣ್ಣ ಸೈನ್ ಹಾಕಿಲ್ವಲ್ಲೋ?
ಅವ್ರ ಒಂದ್ ತೆಂಗಿಸ್ಕೊಳ್ಳಿ ಬಿಡು. ಏನೋ ಒಂದ್ ಚೂರು ಇದು ವ್ಯಾಪ್ತಿಗಳಲ್ಲಿ ಇದ್ದೀವಿ ಒಂದ್ಸಲ, ಇದೇನ ಏನೋ ಕಾರ್ಯದಾಗಿದ್ದೀವಿ.
ತಡಿ ತಡಿ ತಡಿ, ಮಕ್ಳೆಲ್ಲ ಕಾಲೇಜ್ಗೆ ಹೋಗವನ? ಹಲೋ,
ಒಂದ ವ್ಯಾಪ್ತಿ ಪ್ರದೇಶಗಳಲ್ಲಿ ಇದ್ದೀವಿ.
ಅಲ್ಲ ನೀನ್ ಏನ್ ಮಾಡ್ಬೇಕು ಅಂತ ಇದ್ದೆ?
ನಮ್ಮನ್ನ ಏನ್ ಬಿಡಲ್ವಲ್ಲ, ಒಂದ್ ತಾಯಿನ ಏನ ಮಾಡ್ಕೊಳ್ಳೋಣ ಅಂದ್ರೆ.
ನೀನ್ ಏನ್ ಮಾಡೋ ಕೆಲ್ಸ
ಏ ನಾನ್ ಮಾತಾಡ್.
ಅಂತ ಸ್ಥಾನಮಾನಕ್ಕೆ ಏರ್ಬೇಕಿನ್ನ. ನೀವು ಒಳ್ಳೆ ಹೆಸರು ಮಾಡ್ಬೇಕು. ಈಗ ನೋಡಿ ತಿಪಟೂರು ರತ್ನಮ್ಮನ್ ಮಡಿಕೊಂಡಿದ್ದೀರಾ, ಗೊಲ್ರಮ್ಮನ್ ಮಡಿಕೊಂಡಿದ್ದೀರಾ.
ಎಮ್ಮರವಾಗಿದೆ ಎನ್ನೆಯ ಸೇಡು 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 ಸೇಡು.
ಸೇಡು ಸೇಡು.
ವಾ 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 ವಾ,
ಸ್ಮಶಾನವೆನಿಪುದು ಕೌರವ ನಾಡು ದಗ ದಗ ದಗ.
ವಾರ ನಾಳೆ ಶುಕ್ರವಾರ ಬೇಡ, ನೀವು ಭಾನುವಾರ ಬರ್ತೀರಾ ಬೆಂಗಳೂರಿಗೆ?
ಇಲ್ಲ ಸ್ವಾಮಿ,
ಅಲ್ಲ ನಿಮ್ಗೆ ಯಾವ್ದಾನ ಈ ನೆಕ್ಸ್ಟು ಫಿಲಮ್ ಬರ್ತಾ ಇದ್ದೀವಿ, ಫಿಲಮ್ ಮಾಡ್ತಾ ಇದ್ದೀವಿ ನಾವು.
ನಮಗೆ ಅಡ್ರೆಸ್ಗಳು ಗೊತ್ತಾಗಲ್ಲ ಸ್ವಾಮಿ ಟೌನ್.
ನೀವು ಜೊತೆಗೆ ಯಾರನ್ನ ಕರ್ಕೊಂಬನ್ನಿಲ್ಲ, ಮೆಜೆಸ್ಟಿಕ್ ಬನ್ನಿರಿ. ಮೆಜೆಸ್ಟಿಕ್ಕಿಗೆ ನಮ್ಮ ಕಾರ್ ಕಳಿಸ್ತೀನಿ, ಕಾರಲ್ಲಿ ಬರೆಯೋರಂತೆ ನೀವು.
ಹಾ, ಇಲ್ಲಿ ನಮ್ಗೆ ಅದ್ ಯಾವ್ದೋ ಅದೇದೋ ಮಾತಾಡಿರೋದಕ್ಕೆ ಕೆಟ್ಟ ಮಾತಾಡಿರೋದು ದಿನ ನೂರಾರು ಫೋನ್ ಮಾಡ್ತಾರೆ ಸ್ವಾಮಿ.
ಇಲ್ಲ ಬಿಡ್ರಿ. ಹಲೋ
ಇಲ್ಲ ಇಲ್ಲ, ನಾವು ಅದು ಅಭಿಮಾನಿನೇ.
ಹಲೋ ಸರ್, ಅಲ್ಲೆಲ್ಲ ನಿಮ್
ಶ್ರುತಿ ತಾಳ ಏನು ತಪ್ಪಲ್ಲ ಸರ್, ಹಂಗೆ ಆಡ್ತಾ ಇದ್ದಾರೆ. ದಯವಿಟ್ಟು ನೀವು ಅವ್ರಿಗೊಂದು ಚಾನ್ಸ್ ಕೊಡ್ಲೇಬೇಕು. ನೋಡಿ ಈಗ ಒಂದು ಹಾಡು ಆಡ್ತಾರೆ, ಕೇಳಿಸ್ಕೊಳ್ಳಿ ನರಸಿಂಹರಾಜು ಅವರೇ.
ಓ
ಒಂದು ಹಾಡು ಆಡಿ ಸರ್ ಒಂಚೂರು, ಅವ್ರು ಕೇಳಿಸ್ಕೊಳ್ಳಿ ಡೈರೆಕ್ಟರ್ ಅವರು.
ಅದೇ ಆಗ್ಲೇ ಹೇಳಿದ್ನಲ್ಲ, ಡುಮ್ ಡುಮ್ ಡಗ ಡಗ ಅದು.
ಹ್ಞೂ ಅದನ್ನ ಹೇಳಿ ಸರ್.
ಡುಮ್ ಡುಮ್ ಡಗ ಡಗ ಹಾಕುತ್ತೀನಿ ಸಿಂಪಲ್ ರಾಗ, ಡುಮ್ ಡುಮ್ ಡಗ ಡಗ ಹಾಕುತ್ತೀನಿ ಸಿಂಪಲ್ ರಾಗ.
ಅಬ್ಬಾ ಬಾ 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 ಬಾ,
ನೀನೇನಾ
ನನ್ನವಳು ನನ್ನವಳು ಹೇಳಿ ಸರ್ ಅದು.
ನನ್ನವಳು ಮುಟ್ಟಿದರೆ ನಲಿಯುವಳು, ಮುಟ್ಟದೆಯ
ಹ್ಞೂ ಹಾಂ ಹ್ಞೂ ಮುಟ್ಟದೆಯೇ ಮುದ್ದಾಡದೆ ದೇ ನರಸಿಂಹರಾಜು ಅವರೇ ದೇ ಆಡಿ ಸರ್.
ದೇವರು ವಸೆದ
ಅಬ್ಬಾ ಬಾ ಬಾ ಬಾ.
ಪ್ರೇಮದ ದಾರ
ಓ
ಸಾರದಿ
ಏ ಸಖತ್ತಾಗ.
ಡೈರೆಕ್ಟರ್ ಇವ್ರು ಯಾವ ಊರ ಸ್ವಾಮಿ?
ಬೆಂಗಳೂರು ಬೆಂಗಳೂರು ಸರ್, ಗಾಂಧಿನಗರ.
ಅಣ್ಣ, ನಮ್ಗೆ ಯಾವ್ದೋ ಒಂದು ಸೈಡ್ ಪಾತ್ರ ಕೊಡ್ತೀವಿ ಸ್ವಾಮಿ, ಯಾವ್ದಾನ ಒಂದು ಪಿಕ್ಚರಾಗೆ.
ಇಲ್ಲ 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 ಇಲ್ಲ, ನಿಮಗೆ ಒಂದ್ ಪಾತ್ರ ಈಗ ಮಿಸ್ಸೇ ಇಲ್ಲ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಈಗ ಅಬ್ಬಾ ಬಾಬಾ ಡೈರೆಕ್ಟರ್ ಅವರೇ ಹೆಂಗೆ ಸರ್ ಹಾಡು?
ಏ ಬಿಡಿ ಬಿಡಿ ಬಿಡಿ, ಆ ರಾಗ
ಏ ಶ್ರುತಿ ಹೆಂಗೆ ಸರ್ ಅದು?
ನಾಟಕದಾಗ ಶಕುನಿ ಪಾತ್ರ ಬೇರೆ ಮಾಡಿದ್ದೀವಿ ಸ್ವಾಮಿ.
ಹ್ಞೂ ಸರ್ ಹೇಳಿ ಹೇಳಿ ಹೇಳಿ.
ಹೌದಾ?
ಸನ್ಮಾನ ಸಿಗ್ಬೇಕಾದ್ರೆ ಆ ನಾಯಿ ಕಟ್ಕೊಂಡು ಏನಾಗಬೇಕು ಸರ್? ಆ ಅಜ್ಜಿ ನಾಯಿ ಎಲ್ಲ ಬಿತ್ತಾಕ್ರಿ ಸರ್, ಬಿಟ್ಟಿ ಕಡವ್ರಿ ಸರ್.
ಅವರು ಡೈರೆಕ್ಟ್ರು ಒಳ್ಳೆ ಈಗ ಒಳ್ಳೆ ಖುಷಿ ಮೂಡಾಗಿದ್ದಾರೆ ನರಸಿಂಹರಾಜು ಅವ್ರು, ಕೇಳಿಸಲ್ಲ. ಈಗ ಇನ್ನೊಂದೆರಡು ಒಳ್ಳೆ ಚೆನ್ನಾಗಿ ಹೇಳಿದ್ರೆ ಅವ್ರನ್ನ ಒಳ್ಳೆ ಯಾವ್ದಾನ ಒಳ್ಳೆ ಫಿಲಮ್ಗೆ ನಿಮ್ಗೆ ಸೈಡ್ ಆಕ್ಟಿಂಗ್ ಕೊಡ್ತಾರೆ. ಈಗ ಒಂದು ಯಾವ್ದಾನ ಒಂದು ಹಾಡು ಬಿಡಿ, ಅವ್ರು ಕೇಳಿಸ್ಕೊಳ್ಳಿ ಸರ್. ಒಂದು ಹಾಡು ಹೇಳ್ತಾರೆ ಕೇಳಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಹೇಳ್ತಾರೆ ಅದನ್ನ.
ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು, ಮುಟ್ಟದೆಯೇ ಮುದ್ದಾಡಲೇ ಆಡಿದರೆ ಹರ.
ರೇ ನರಸಿಂಹರಾಜು ನರಸಿಂಹರಾಜು ಅವ್ರು ಲೈನ್ ಆಗಿದ್ದಾರೆ.
ಹಾ
ಒಳ್ಳೊಳ್ಳೆ ಸರ್, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಏನು ರಾಗ ಬರ್ತಾ ಶ್ರುತಿ ತಾಳ ಏನು ತಪ್ಪಲ್ಲ ಸರ್, ಹಂಗ ಆಡ್ತಾ ಇದ್ದಾರೆ.
ಹಾ
ದಯವಿಟ್ಟು ನೀವು ಅವ್ರಿಗೊಂದು ಚಾನ್ಸ್ ಕೊಡ್ಲೇಬೇಕು. ನೋಡಿ ಈಗ ಒಂದು ಹಾಡು ಆಡ್ತಾರೆ, ಕೇಳಿಸ್ಕೊಳ್ಳಿ ನರಸಿಂಹರಾಜು ಅವರೇ.
ಓ
ಒಂದು ಹಾಡು ಆಡಿ ಸರ್ ಒಂಚೂರು, ಅವ್ರು ಕೇಳಿಸ್ಕೊಳ್ಳಿ ಡೈರೆಕ್ಟರ್ ಅವರು.
ಅದೇ ಆಗಲೇ ಹೇಳಿದಲ್ಲ, ಡುಮ್ ಡುಮ್ ಡಗ ಡಗ ಅದು.
ಹ್ಞೂ ಅದನ್ನೇ ಹೇಳಿ ಸರ್.
ಡುಮ್ ಡುಮ್ ಡಗ ಡಗ ಹಾಕುತ್ತೀನಿ ಸಿಂಪಲ್ ರಾಗ, ಡುಮ್ ಡುಮ್ ಡಗ ಡಗ ಹಾಕುತ್ತೀನಿ ಸಿಂಪಲ್ ರಾಗ, ನೀನೇನಾ ನಾನೇನಾ ನಾ.
ಅಬ್ಬಾ ಬಾ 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 ಬಾ. ನಾ ನಾ ಕೇಶವ ಡೈರೆಕ್ಟರ್ ಅವರೇ, ಈಗ ನಾ ಅಂತ ಹೇಳಿ ನೀವೊಂದು ಹಾಡು ಹೇಳಿ ಸರ್.
ಹಾ ಹೇಳಿ ಸರ್.
ನಾ ನನ್ನವಳು ನನ್ನವಳು ಹೇಳಿ ಸರ್ ಅದು.
ನನ್ನವಳು ಮುಟ್ಟಿದರೆ ನಲಿಯುವಳು ಮುಟ್ಟದೆಯ
ಹ್ಞೂ ಹ್ಞೂ ಮುಟ್ಟದೆಯೇ ಮುದ್ದಾಡದೆ they ನರಸಿಂಹರಾಜು ಅವರೇ, they ಆಡಿ ಸರ್.
ಅವರ ಡೈರೆಕ್ಟ್ರು ಇವ್ರು ಯಾವ ಊರ ಸ್ವಾಮಿ?
ಬೆಂಗಳೂರು ಬೆಂಗಳೂರು ಸರ್, ಗಾಂಧಿನಗರ.
ಅಣ್ಣ ನಮ್ಗೆ ಯಾವ್ದೋ ಒಂದು ಸೈಡ್ ಪಾತ್ರ ಕೊಡ್ರಿ ಸ್ವಾಮಿ, ಯಾವ್ದಾನ ಒಂದು ಪಿಕ್ಚರಾಗೆ.
ಇಲ್ಲ ಇಲ್ಲ ಇಲ್ಲ, ನಿಮಗೆ ಒಂದ್ ಪಾತ್ರ ಈಗ ಮಿಸ್ಸೇ ಇಲ್ಲ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಈಗ ಸರ್ ನೀವು ದಾ ಬಗ್ಗೆ ಹಾಡು ಹೇಳಿ ಸರ್.
ನೀವು
ವಾವ್
ದೇವ್ ಇದು ದಾ ಅದ್ರ ಹಾಡು ಹೇಳಿ, ನೆಕ್ಸ್ಟ್ ಹೇಳಿ, ನಿಮ್ಗೆ ಯಾವ್ದು ಬರುತ್ತೋ ಅದನ್ನೇ ಹೇಳಿ ಹೋಗ್ಲಿ.
ಗಾ
ಹ್ಞೂ ಯಾವ್ದನಾಗ್ಲಿ ಹೇಳಿ ಸರ್. ದಾ ಅಂತಲ್ಲ ಯಾವ ಅಕ್ಷರ.
ದೇವರು ವಸೆದ
ಅಬ್ಬಾ ಬಾ ಬಾ ಬಾ.
ಪ್ರೇಮದ ದಾರ
ಓಹೋ
ದಾರ ದಿವಸ
ಏ ಸಖತ್ತಾಗ
ಹೂಗಳಾರ.
ಅಬ್ಬಾ ಬಾ ಬಾ ಬಾ, ಏನ್ರಿ ಸಖತ್ತಾಗ ಆಡಿದ್ರು ಕಣ್ರಿ.
ಏನ್ರಿ ಏನ್ರಿ
ನಾಟಕದ ಸ್ವಲ್ಪ ನಮ್ದು ನಾಟಕ ಬೇರೆ ಸ್ವಲ್ಪ ಕಲೆ ಇತ್ತು ಸ್ವಾಮಿ.
ಹ್ಞೂ ಹ್ಞೂ ಹೇಳಿ ಹೇಳಿ. ಏನ್ರಿ ಅವ್ರು ಯಾರ್ರಿ ಪಕ್ಕದಾಗ ಅಷ್ಟೊಂದು ಇದು ಮಾಡ್ತಾರೆ ನರಸಿಂಹರಾಜು?
ಆಚೆ ಹೋಗುವಂತ ಹೋಗ್ತಾವ್ರಿ.
ಯಾರು
ಇಲ್ಲ ಮಜ್ಜ
ಏನ್ರಿ ಕಲೆ ಬಗ್ಗೆ ಅವ್ರಿಗೇನು ಒಂದು ಸ್ವಲ್ಪನೂ ಗೊತ್ತಿಲ್ಲ ಕಣ್ರಿ ಆ ಅಕ್ಕವ್ರಿಗೆ.
ಇನ್ನ ಜೋರಾಗಿ ಹೇಳ್ತಿದ್ದೆ ನೋಕಿರು.
ಇಲ್ಲ ಈಗ
ಜೀವನದಲ್ಲಿ ನರಸಿಂಹರಾಜ್ ಅವರೇ, ಜೀವನದಲ್ಲಿ ಇವೆಲ್ಲ ಒಳ್ಳೆ ಹೆಸರು ತಗೋಬೇಕು ಅಂದ್ರೆ ಒಂದ್ ಸಾಧನೆ ಮಾಡ್ಬೇಕು.
ಓ ಸ್ವಾಮಿ, ಮಾಡ್ತಾ ಇದ್ದೀನಿ ಸ್ವಾಮಿ ಸಾಧನೆ.
ಹಾ, ಇದು ಸಾಧನೆ ಅಂದ್ರೆ ಅಜ್ಜಿದಿರ್ಗೆ ಏನು ಗೊತ್ತಾಗಲ್ಲ.
ಓ ಆಯ್ತು ಸ್ವಾಮಿ.
ಹಾ, ನೀವು ಮುಂದೆ ಬರ್ಬೇಕು, ನೀವು ಚೆನ್ನಾಗಿರ್ಬೇಕು. ಇನ್ನ ನೀವು ಕಾರ್ ತಗೋಬೇಕು, ಮನೆ ತಗೋಬೇಕು. ನೀವು ತುಮಕೂರಾಗೆ ವಾಸ ಇದ್ದೀರಾ ಅಂತ ಗೊತ್ತಾಯ್ತು.
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ, ಇದು ಬಳ್ಳಾಪುರ ನಮ್ದು.
ಹಾ, ನೀವು ಇನ್ನ ತುಮಕೂರು ಟೌನ್ ಒಳಗೆ ಸೈಟ್ ತಗೋಬೇಕು, ಬಿಲ್ಡಿಂಗ್ ಕಟ್ಬೇಕು.
ಆಯ್ತು ಸ್ವಾಮಿ, ನಿಮ್ಮ ಆಶೀರ್ವಾದ ಸ್ವಾಮಿ.
ಹಾ ಹಾ, ನೀವು ಮುಂದೆ ಬರ್ಬೇಕು. ಅಜ್ಜಿ ಏನ್ ಹೇಳಿದ್ರು ನೀವು ತಲೆ ಕೆಡ್ಸ್ಕೊಂಬೇಡಿ,
ಆಯ್ತು ಸ್ವಾಮಿ.
ಸರ್ ಡೈರೆಕ್ಟ್ರ್ ಸಾಹೇಬ್ರೆ, ಡೈರೆಕ್ಟ್ರ್ ಸಾಹೇಬ್ರೆ,
ನೀವು ಬರ್ಬೇಕು. ನಮ್ ಕಾರ್ಯಕ್ರಮ ಕರೆಸ್ತೀವಿ. ಕಾರ್ಯ ಮುಂದೆ ಬರಕ್ಕೆ ನಿಮ್ಗೆ ಎಲ್ಲವಕ್ಕೂ ಐತೆ, ಯಾಕಿಲ್ಲ?
ಏ ನರಸಿಂಹರಾಜು ಅವರೇ,
ಆ ಓ
ಹಾ
ಅದೆಲ್ಲ ಬಿಟ್ಬಿಡಿ, ಈಗ ಬೇರೆ ಹಾಡು ಹೇಳಿ. ಅವರು ಡೈರೆಕ್ಟ್ರು ಈಗ ಒಳ್ಳೆ ಖುಷಿ ಮೂಡಾಗಿದ್ದಾರೆ ನರಸಿಂಹರಾಜು ಅವರು, ಕೇಳಿಸಲ್ಲ. ಈಗ ಇನ್ನೊಂದೆರಡು ಒಳ್ಳೆ ಚೆನ್ನಾಗಿ ಹೇಳಿದ್ರೆ ಅವ್ರನ್ನ ಒಳ್ಳೆ ಯಾವ್ದಾನ ಒಳ್ಳೆ ಫಿಲಮ್ಗೆ ನಿಮ್ಗೆ ಸೈಡ್ ಆಕ್ಟಿಂಗ್ ಕೊಡ್ತಾರೆ. ಈಗ ಒಂದು ಯಾವ್ದಾನ ಒಂದು ಹಾಡು ಬಿಡಿ, ಅವ್ರು ಕೇಳಿಸ್ಕೊಳ್ಳಿ ಸರ್. ಒಂದು ಹಾಡು ಹೇಳ್ತಾರೆ ಕೇಳಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಹೇಳ್ತಾರೆ ಅದನ್ನ.
ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು, ಮುಟ್ಟದೆಯೇ ಮುದ್ದಾಡಲೇ, ಆಡಿದರೆ ಹರಳುವಳು, ನೋಡಿದರೆ ಕರಗುವಳು, ಮನದ ಜೊತೆ ಮಾತಾಡಲೇ, ಮುಟ್ಟದೆಯೇ ಮುದ್ದಾಡಲೇ, ನನ್ನವಳು ನನ್ನವಳು ಮುಟ್ಟಿದರೆ ಮುಲುಗು ಮುಟ್ಟುತ್ತಿದರೆ ಮಲಗುವಳು, ಮುಟ್ಟದೆ ಮುದ್ದ ಆಡಲೇ.
ರೇ ನರಸಿಂಹರಾಜು, ಅಬ್ಬಾ ಬಾಬಾ ಏನ್ರಿ ಇದು,
ಅಷ್ಟೇ.
ಅಬ್ಬಾ
ಉಸಿರು ಕಟ್ಟಕಾಲ ಉಸಿರು ಆಯ್ತು ಸ್ವಾಮಿ.
ಅಬ್ಬಾ ಬಾಬಾ ಡೈರೆಕ್ಟ್ರ್ ಅವರೇ ಹೆಂಗೆ ಸರ್ ಹಾಡು?
ಏ ಬಿಡಿ ಬಿಡಿ ಬಿಡಿ, ಆ ರಾಗ.
ಏ ಶ್ರುತಿ ಹೆಂಗೆ ಸರ್ ಅದು?
ನಾಟಕದಾಗ ಶಕುನಿ ಪಾತ್ರ ಬೇರೆ ಮಾಡಿದ್ದೀವಿ ಸ್ವಾಮಿ.
ಹ್ಞೂ ಸರ್, ಹೇಳಿ ಹೇಳಿ ಹೇಳಿ.
ಹೌದಾ? ಮತ್ತೆ ಯಾವ್ದಾರ ಒಂದು ಸೈಡ್ ಸ್ವಲ್ಪ ಸ್ವಲ್ಪ ಇದು ಕೊಡಿ.
ನಾಯಿ ಐತ್ ಸ್ವಾಮಿ, ಇಲ್ಲಿ ನಾಯಿ.
ಏ ಸರ್, ನೀವು ಕಲೆಗೆ ಬೆಲೆ ಕೊಡ್ಬೇಕಾದ್ರೆ ನಿಮ್ಗೊಂದು ಉನ್ನತ ಸ್ಥಾನಮಾನ ಸಿಗ್ಬೇಕಾದ್ರೆ ಆ ನಾಯಿ ಕಟ್ಕೊಂಡು ಏನಾಗಬೇಕು ಸರ್?
ನಾಯಿ
ಆ ಅಜ್ಜಿ ನಾಯಿ ಎಲ್ಲ ಬಿಸಾಕ್ರಿ ಸರ್, ಬಿತ್ತಿ ಕಡವ್ರಿ ಸರ್, ಬಿಚ್.
ದಗದಗನೆತ್ತಿದೆ ದ್ವೇಷ ಜ್ವಾಲೆ, ದಹಿಸುತ್ತಿದೆ ಮನ ಲೋಕಗಾಳೆ, ದಗದಗ ದಗದಗ. ಊರೊರಲೊಬ್ಬನೇ ಉಳಿದಿದೆ ನಾನು, ತೀರಿಸಲನು ಜರ ಸಾಲವ ಬೇಗ, ದಗದಗ ದಗದಗ.
ಏ ನಿಮ್ಮ ಧಗ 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 ಧಗ,
ತಗ ತಗ.
ಆ
ಹಾ ಹೇಳು, ಧಗ ಧಗ,
ನೀವು ಸೈಡಿಗೆ ಬಂದು ಅಲ್ಲ ನರಸಿಂಹರಾಜ್ ಅವರೇ, ಸೈಡಿಗೆ ಬಂದು ಕೈ ಅಟ್ಯಾಚ್ ಮಾಡಿ ಅಜ್ಜಿ ಪಕ್ಕದ ಕುಂದ್ಕೊಂಡು ಆಮೇಲೆ ಅಜ್ಜಿ ಗಿಜ್ಜಿ ಕೊಡ್ಬಿಟ್ಟಿರ.
ಊರೊರಲೊಬ್ಬನೇ ಉಳಿದಿಹೆನೀಗ, ತೀರಿಸಲನು ಜರ ಸಾಲ ಬೇಗ, ಎಮ್ಮರವಾಗಿದೆ ಎನ್ನೆಯ ಸೇಡು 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 ಸೇಡು.
ಸೇಡು ಸೇಡು.
ವಾ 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 ವಾ
ಸ್ಮಶಾನವೆನಿಪುದು ಕೌರವ ನಾಡು, ದಗದಗ ದಗದಗ ದಗದಗ. ಏ ಇಲ್ಲೆಲ್ಲ ಇಲ್ಲಿ ನನ್ನೇ ನೋಡ್ತಾರೆ ಸ್ವಾಮಿ.
ಯಾರು ಸರ್?
ವಾ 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 ವಾ.
ಅಬ್ಬಾ ಅಬ್ಬಾ, ಕ್ಲಾಸ್ ಹೊಡೀರಿ, ಕ್ಲಾಸ್ ಹೊಡೀರಿ ಸರ್. ನರಸಿಂಹರಾಜು ಅವರೇ, ನರಸಿಂಹರಾಜು ಅವರೇ, ನೀವು ಯಾವಾಗ ಬರೋಕ್ಕಾಗುತ್ತೆ ಬೆಂಗಳೂರಿಗೆ?
ಸ್ವಾಮಿ.
ನಾಳೆ ಯಾವ ವಾರ? ನಾಳೆ ಶುಕ್ರವಾರ ಬೇಡ, ನೀವು ಭಾನುವಾರ ಬರ್ತೀರಾ ಬೆಂಗಳೂರಿಗೆ?
ಓ ಇಲ್ಲ ಸ್ವಾಮಿ.
ಅಲ್ಲ, ನಿಮ್ಗೆ ಯಾವ್ದಾನ ಈ ನೆಕ್ಸ್ಟು ಫಿಲಮ್ ಬರ್ತಾ ಇದ್ದೀವಿ, ಫಿಲಮ್ ಮಾಡ್ತಾ ಇದ್ದೀವಿ ನಾವು.
ಏ ನಮಗೆ ಅಡ್ರೆಸ್ಗಳು ಗೊತ್ತಾಗಲ್ಲ ಸ್ವಾಮಿ ಟೌನ್.
ನೀವು ಜೊತೆಗೆ ಯಾರನ್ನ ಕರ್ಕೊಂಬನ್ನಿಲ್ಲ, ಮೆಜೆಸ್ಟಿಕ್ ಬನ್ನಿರಿ. ಮೆಜೆಸ್ಟಿಕ್ಕಿಗೆ ನಮ್ಮ ಕಾರ್ ಕಳಿಸ್ತೀನಿ, ಕಾರಲ್ಲಿ ಬರೆಯೋರಂತೆ ನೀವು.
ಹಾ ಅಯ್ಯೋ ಇಲ್ಲಿ ನಮ್ಗೆ ಅದು ಯಾವ್ದೋ ಅದೇದೋ ಮಾತಾಡಿರೋದಕ್ಕೆ ಕೆಟ್ಟ ಮಾತಾಡಿರೋದು ದಿನ ನೂರಾರು ಫೋನ್ ಮಾಡ್ತಾರೆ ಸ್ವಾಮಿ.
ಇಲ್ಲ ಬಿಡ್ರಿ. ಹಲೋ
ಇಲ್ಲ ಇಲ್ಲ, ನಾವು ಅದು ಅಭಿಮಾನಿನೇ.
ಹಲೋ ಸಾರ್, ಅಲ್ಲೆಲ್ಲ ನಿಮ್ ತುಮಕೂರು ಪಕ್ಕದ ಯಾವ್ದೋ ನಾಮ್ ಸಿನಿಮಾ ಐತಂತಲ್ಲ.
ಹ್ಞೂ ಹ್ಞೂ ನೋಡಿದ್ದೀನಿ ಸ್ವಾಮಿ.
ಹಾ ಅದೇ ನಾಳೆ ನೆಕ್ಸ್ಟ್ ಗುರುವಾರ ಅಲ್ಲಿಗೆ ಬರ್ತಾ ಇದೀವಿ.
ಓ ನಮ್ಮ ಚೆಲ್ ಮೇಲೆ ಬರ್ತೀನಿ ಸ್ವಾಮಿ, ನಾನು ಒಬ್ಬನೇ ಬರ್ತೀನಿ ಗಾಡಿಗೆ.
ಹಾ ನೆಕ್ಸ್ಟ್
ಆಯ್ತು ಸ್ವಾಮಿ. ಬೆಂಗಳೂರು ಅಂದ್ರೆ ಎಲ್ಲರೂ ತಪ್ಪಿಸ್ಕೊಂಡ ಮೇಲೆ ನಮ್ಗೆ ಇವಾಗ ಅಂದ್ವರಿ ಅಲ್ಲ.
ಹಾಂ,
ಇಲ್ಲ ಇಲ್ಲ, ನೆಕ್ಸ್ಟ್ ಗುರುವಾರ ನಾವು ನಮ್ಮ ಸಿನಿಮಾ ಬರ್ತಾ ಇದೀವಿ, ಅಲ್ಲಿ ಶೂಟಿಂಗ್ ಐತೆ.
ಆಯ್ತಣ್ಣ, ಆಯ್ತಣ್ಣ, ಬರ್ತೀವಣ್ಣ.
ಇದು ನರಸಿಂಹರಾಜು ಅವರೇ, ಬೇಕಾದ್ರೆ ನಿಮ್ಮ ಮಿಸಸ್ ಇದ್ರೆ ನಿಮ್ಮ ಮಿಸಸ್ಗೆ ಹೇಳ್ತೀವಿ, ಬೇಕಾದ್ರೆ ನಾವು ಕಾನ್ಫರೆನ್ಸ್ ಇದು ಮಾಡ್ತೀವಿ.
ಓ ಏ ಅವ್ರು ಹಂಗಂದ್ರೆ ಕಳ್ಸೋದೇ ಇಲ್ಲ, ನಾವು ಎಲ್ಲ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಬಂದ್ಬಿಡ್ತೀವಿ ಸರ್.
ಇದು ಸರ್, ನೀವು ಉನ್ನತ ಸ್ಥಾನಮಾನಕ್ಕೆ ಏರ್ಬೇಕಿನ್ನ, ನೀವು ಒಳ್ಳೆ ಹೆಸರು ಮಾಡಬೇಕು. ಈಗ ನೋಡಿ ತಿಪಟೂರು ರತ್ನಮ್ಮನ್ ಮಡಿಕೊಂಡಿದ್ದೀರಾ, ಗೊಲ್ರಮ್ಮನ್ ಮಡಿಕೊಂಡಿದ್ದೀರಾ. ಹಾಂ,
ಹೇಳಿ.
good morning dear.
ಹಾ
Good morning dear.
ಇಲ್ಲ, ಇದು OTBP Raja ಅಯ್ಯಂಗಾರ್ ಸಿಗ್ತದೆ ಅಷ್ಟೇ, ಬೀರಿಲ್ಲ.
ಯಾವುದು?
OTBP Raja
ಹಾಂ,
ಅಷ್ಟೇ, ಬೀರ್ ಸಿಗಲ್ಲ.
ಹೌದಾ? ನಾನು ಯಾರು ಅಂತ ಗೊತ್ತಾಗ್ಲಿಲ್ವ ನಿಮಗೆ?
ಯಾರು ಹೇಳಿ?
ಏ ಹೋಗಿಯಪ್ಪ, ನೀವು ಸುಮ್ಮನೆ ತಮಾಷೆ ಮಾಡ್ತೀರಾ. ನಾನು ಯಾರು ಅಂತ ಗೊತ್ತಾಗ್ಲಿಲ್ವ ನಿಮಗೆ?
ಓಯ್ ಕೆಟ್ಟ ಮಾತಾಡ, ಯೋಚಿನ ಮಾತಾಡ್ಬೇಡ. ಏನು ಇದು ಕೆಟ್ಟ ಕನ್ನಡದಾಗೆ.
ಹಲೋ
ಹಲೋ
ಹಲೋ ಚಿನ್ನು, ನಿನಗೆ ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ? ನಾನು ಮಮತಾ ಇಂಜಿನಿಯರ್. ಅದೇ ನಮ್ಮ ಹಸ್ಬೆಂಡು.
ಯಾರು ಬೇರೆ ಬೇರೆ ನಂಬರಿಗೆ ಮಾಡಿದ್ರು ನೋಡು.
ಇಲ್ಲ ಇಲ್ಲ, ನಮ್ಮ ಹಸ್ಬೆಂಡು 5 ವರ್ಷದಿಂದ ತೀರೋಗಿದ್ರಲ್ಲ.
ಓ ಅಮ್ಮನ್ನ ಯಾರನ್ನ ಒಬ್ರನ್ನ ಗಂಡಿರೋರು ಮಾಡಲ್ವಲ್ಲ, ತಾಯಿನ ಆಯ್ಕೆ ಹೋಗತ್ತ ನೀನು. ಮಾತ್ರೆ ಬೇರೆ ಮುಗ್ದು ಹೋದ್ರು. ಇದೆ ಆ ಕಡೆ ನಮ್ದು ಮದುವೆ ಆಗಿದೆ, ಇದು ಗಂಡ ಐತೆ ನಮ್ಗೆ, ನಮಗೆ ಗಂಡ ಐತೆ.
ಆ ನಿಮಗೆ ಗಂಡ ಇದೆಯಾ?
ಹ್ಞೂ ಆಯ್ತು ಆಯ್ತವ.
ನಮಗೆ ಗಂಡ ಇಲ್ಲ.
ಓ ಆಯ್ತು ಬಿಡ್ರಿ, ಹೆಂಗ ಮಾಡ್ಕೊಂಡ್ರಿ ನಮ್ಗೆ ಏನಕ್ಕೆ ಫೋನ್ ಮಾಡ್ತೀರಾ?
ಅಲ್ಲ, ನೀವು ಅಕ್ಕವ್ರೆ ಅನ್ಬೇಡಿ, ನಮಗೆ ತುಂಬ ಮನ್ಸಿಗೆ ನೋವಾಗುತ್ತೆ.
ಹ್ಞೂ
ನಾನು ನಿನ್ನ ತುಂಬ ಇಷ್ಟಪಟ್ಟಿದ್ದೀನಿ. ನಾವು ಒಂದು ಕಡೆ ಕೂತ್ಕೊಂಡು ಮಾತಾಡಿ,
ಹಾಂ
ನಾವಿಬ್ರು ಒಂದು ಕಡೆ ಕೂತ್ಕೊಂಡು ಮಾತಾಡಿ ಒಂದು ಅಭಿಪ್ರಾಯ ತಗೊಂಡ್ರೆ, ನಿಮ್ಮ ಅಭಿಪ್ರಾಯ ನನಗೆ, ನನ್ನ ಅಭಿಪ್ರಾಯ ನಿಮ್ಗೆ ಕೇಳ್ಕೊಂಡ್ರೆ, ಇಬ್ರು ಒಂದು ತೀರ್ಮಾನ ಮಾಡ್ಕೊಂಡ್ರೆ.
ಹಾಂ ಏನ್ ಏನು ಭಾಗ ಮಾಡ್ಕೊಳೋದು ಜಮೀನು ಅಥವಾ ಇದು ಅದೆಲ್ಲ ಕೈ ಮನೆ ಭಾಗ ಮಾಡ್ಕೋಬೇಕಾ? ಏನು ನಮ್ಮ ಅಣ್ಣ ತಮ್ಮಂದಿರ ನೀವು?
ಅಲ್ಲಲ್ಲ, ಅಣ್ತಮ್ದಿರ ಆ ಥರ ಅಲ್ಲ ನಮ್ದು.
ಮತ್ತೆ ಏನ್ ಎಲ್ಲಿ ಕುತ್ಕೊಂಡು ಏನ್ ಮಾತಾಡ್ಬೇಕು ಹೇಳು?
ಅಲ್ಲ, ನಾವು ನೀವು ಕೂತ್ಕೊಂಡು ನಮ್ಮ ರಿಲೇಷನ್ ಬಗ್ಗೆ ಮಾತಾಡಬೇಕು ಮುಂದಕ್ಕೆ ನಮ್ಮ ಮಕ್ಕಳು.
ಖಂಡಿತ ಏನು ಬೇಡ, ಏನು ರಿಲೇಷನ್ ಆಗೈತೆ ನನ್ ಬಾಳ ರಿಲೇಷನ್ ಆಗಿ ಈ ಎಲ್ಲ ಆಗೋಯ್ತು ನನಗೆ. ಇದು ಮಾಡಬೇಡಿ ನನ್ಗೆ, ಏನೋ ಚೀಟಿಗಳು ಕಾಸೋದು ಇಲ್ಲ, ಹಂಗಾಗಿ ಬೇಜಾರು ಮಾಡಬೇಡಿ ನಮ್ಗೆ.
ಅಲ್ಲಲ್ಲ ಅಲ್ಲಲ್ಲ, ಮುಂದಕ್ಕೆ ನಮ್ಮ ಮಕ್ಕಳು ಯಾವ ಥರ ಇರಬೇಕು, ಯಾವ ಸ್ಕೂಲಿಗೆ ಸೇರಿಸ್ಬೇಕು, ಯಾವ ಥರ ಎಜುಕೇಷನ್ ಕೊಡಿಸ್ಬೇಕು, ನಾವು ನೀವು ಯಾವ ಥರ ಮದುವೆ ಆಗಿ ಎಂಜಾಯ್ ಮಾಡಬೇಕು, ಹನಿಮೂನ್ಗೆ ಯಾವ ಊರಿಗೆ ಹೋಗ್ಬೇಕು, ಆ ಥರ ನಾವು ಪ್ಲ್ಯಾನ್ ಹಾಕೋಣ ಕೂತ್ಕೊಂಡು.
ಪ್ಲಾನ್ ಹಾಕೊಂಡು ಇವ್ರೆ ಪ್ಲಾನ್ ಎಲ್ಲ ನಾವು ಬೇರೆ ಕಡೆ ಹಾಕಿ ಇಲ್ಲಿ ನಮ್ದು ಮಗಳದು ಮದುವೆ, ನಮ್ಮ ಚಿಕ್ಕ ಅವ್ರದ್ದು ಊರ್ ಬಗಲ್ ಆಗ್ತಾ ಇದೆ. ನಾವು ಮದುವೆದು ಯಾರು ಇಲ್ಲ ನಮ್ಗೆ, ನಮ್ದು ಊರ್ ಬಗಲ್ ಆಗೈತೆ. ಇಲ್ಲಿ ದುಡ್ಡು ಲಕ್ಷ ಲಕ್ಷ ಹೊಂಚ್ಬೇಕು, ಬಗಲ್ ಬಗಲ್ ಆಗ್ತಾ ಐತೆ ಇಲ್ಲಿ. ನೀವೆಲ್ಲ ಬೇರೆ ಕಡೆಗೆ ಫೋನ್ ಮಾಡ್ಕೊಂಡು ಹೆಂಗಾನ ಮಾಡ್ಕೊಂಡ್ರಿ ನೀವು.
ಆ ಥರ ಹೇಳ್ಬಾರ್ದು ಚಿನ್ನು ನೀನು.
ಹಾ,
ಯಾಕೆ ಹೇಳಿ? ನಾವು ನಿಮ್ಮ ತುಂಬ ಇಷ್ಟಪಟ್ಟು ಫೋನ್ ಮಾಡ್ತಾ ಇರೋದು, ಗೊತ್ತಾಯ್ತಾ? ನಾವು ಓಯ್ ನೋಡಿ, ಒಂದು ನಿಮಿಷ, ನೀವು give respect to take respect.
ನಾವು ಇನ್ನ ಇದು ನಾವು
ನೀವು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಬೇಕು. ಯಾಕೆ ಗೊತ್ತಾ? ಓ ಅಂತಂದ್ರೆ ಏನು? ನಾಯ ನಾವು, ನಾಯ ನಾವು? Tell me.
ಇದು ನಾವು ನಮ್ದು ನಂಬರು ನಮ್ದು
ಒಂದು ನಿಮಿಷ ರೀ, ರೇ ನೀವು ರೀ, ಒಂದು ನಿಮಿಷ ನೀವು ಕರೆಕ್ಟಾಗಿ ಮಾತಾಡಿ. ಓಯ್ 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 ಅಂದ್ರೆ ಏನಂತ ಅರ್ಥ? ನಾಯಿ ಅಂತನಾ?
ಇವರು ಇಲ್ಲಿ ನಾವು ಚೀಟಿಗೆ ದುಡ್ಡಿಲ್ಲ, ಆಮೇಲೆ ಈ ಸಂಘ ಒಂದು ಸಲ ಬಂದವು ಇಲ್ಲ, ನಿಮ್ ಚೀಟಿ ಊರೇ ಇಟ್ಟಾಡ್ತೈತೆ. ಹಂಗಾಗಿ ನೀವು
ಏನಕ್ಕೆ ದುಡ್ಡಿಲ್ಲ? BP ಅಂದ್ರೆ ಏನು?
ಇದು ಚೀಟಿ ಚೀಟಿ
ಚೀಟಿ.
ಚೀಟಿಗೆ ದುಡ್ಡು 15 ತಾರೀಕು ಇವತ್ತು ಚೀಟಿಗೆ ದುಡ್ಡು ಹಂಚ್ಬೇಕು. ಆಮೇಲೆ ಇದು ಅಲ್ಲಿ ಮಾರ್ಕೆಟ್ ಆಗಿ ಒಂದು ಹೋಟೆಲ್ ರೇಟ್ ಹಾಕಿ 500 ರೂಪಾಯಿ ಫೈನ್ ಹಾಕ್ತಾರೆ. ಹಂಗಾಗಿ ಇಲ್ಲಿ ಸಂಘ ಐತೆ. ಹಂಗಾಗಿ ನೀವು ಮನಸಾರ ಯಾರನ್ನ ತುಂಬಿಸ್ಕೊಂಬಿಟ್ರಿ. ನೀವು ನನ್ಗೆ ಯಾಕೆ ಮಾಡ್ತಾರೆ? ತಾಯಿನ ಹಾಕ್ತಾರ ನಮ್ಮ ಅಜ್ಜಿ ಅರ್ಬೆ ಕಾಟ ಆದ್ರೆ ಮಗಳಿಗೆ ಮಿಂಡ್ರು ಕಾಟ ಅನ್ನಂಗೆ.
ಹಲೋ, ಒಂದು ನಿಮಿಷ. ಹಲೋ ಚಿನ್ನು, ಒಂದು ನಿಮಿಷ ನೀವು ಕೇಳಿಸ್ಕೊಳ್ಳಿ. ಈಗ ನಿಮ್ಗೆ ಎಷ್ಟು ಅಮೌಂಟ್ ಬೇಕಿತ್ತು? ಹಲೋ, ಈಗ ನಿಮ್ಗೆ ಎಷ್ಟು ಅಮೌಂಟ್ ಬೇಕಿತ್ತು?
ಏನ್ ಬೇಡ
ಹಾ,
ನಮ್ಗೇನು ಬೇಡ,
ನೀವು ಸ್ವಲ್ಪ ಕ್ಲೀನಾಗಿ ಮಾತಾಡ್ತೀರಾ, ನಮಗೆ ಕೇಳಿಸ್ತಾ ಇಲ್ಲ.
ನಮ್ಗೇನು ಬೇಡ,
ಮತ್ತೀಗ ಪ್ರಾಬ್ಲಮ್ ಆಗಿದೆ, ಚೀಟಿ ಕಾಸು ಹಂಚ್ಬೇಕು ಅಂತೀರಾ, ಅಮೌಂಟ್ ಏನೋ ಬೇಕಿತ್ತ ಅಂದ್ರೆ ಬೇಡ ಅಂತ.
ಏನು ಬೇಡ. ನಾವು ಯಾರು ಯಾರು ಯಾರ ಹತ್ರ ಇಲ್ಲೇನು ಒಡೆ ಮಾಡಿ ತಗೊಂಡಾಗ ಅಡಕ್ಕಿ ಕಟ್ಕೊಂತೀವ್ರಿ.
ಹಾ, ತುಂಬಾ ಒಡವೆ ಇದೆಯಾ ನಿಮ್ಮ ಹತ್ರ?
ಇಲ್ಲ ಸ್ವಲ್ಪ ನಮ್ ಬೆಳಿಗ್ಗೆಯಿಂದ ನೀರ್ ಕುಡ್ದಿಲ್ಲ. ಯಾರಿಗನ ನಮ್ದು ವ್ಯಾಪ್ತಿ ಪ್ರದೇಶ ದೂರ ಆಯ್ತು ನಮ್ದು.
ಅಲ್ಲ.